ಹೆದರೋರೆಲ್ಲ ನಾವು ನಮ್ಮ ಹೋರಾಟ ಮಾಡ್ತೀವಿ. ಬೇಕಂತ ರಾಜಕೀಯ ಪ್ರೇರಿತ ದಾಳಿ ಇದು, ಪೊಲಿಟಿಕಲ್ ವಿಕ್ಟಿಮೈಸೇಷನ್. ಕೇಂದ್ರ ಸರ್ಕಾರ Rahul Gandhi ಅವ್ರನ್ನ, ಸೋನಿಯಾ ಗಾಂಧಿ ಅವ್ರನ್ನ ವಿರುದ್ಧ ಇವತ್ತು ಕೇಸನ್ನು ಫೈಲ್ ಮಾಡಿದ್ದಾರೆ. ಅದು ವಿರುದ್ಧ ನಾವು ಹೋರಾಟ ಮಾಡ್ತಾ ಇದ್ದೀವಿ.
ನಾಳಿನ ಸ್ವರೂಪ ಯಾವ ತರ ಇರುತ್ತೆ ಸರ್?
ನೋಡ್ಬೇಕು, ಇವತ್ತಾದ್ಮೇಲೆ ಮತ್ತೆ ತೀರ್ಮಾನ ಮಾಡ್ತೀವಿ. ಕೆ ಪಿ ಸಿ ಅಧ್ಯಕ್ಷರು D K Shivakumar ಅವರು ಕೂಡ ಪ್ರವಾಸದಲ್ಲಿದ್ದಾರೆ. ಅವ್ರು ಬಂದ್ಮೇಲೆ ಅಲ್ಲಿ ತೀರ್ಮಾನ ಮಾಡ್ತೀವಿ ನಾವು.
ಅಲ್ಲ, ಇಡಿ ಆಫೀಸ್ ಮುಂದೆನೆ ಮಾಡುವಂತ ಪ್ಲಾನ್ ಇದೆಯಾ ಅಥವಾ ಹೇಗೆ ಸರ್?
ಅಲ್ಲ, ನಾಳೆ ನೋಡ್ಬೇಕು, ಬಂದ್ಮೇಲೆ ತೀರ್ಮಾನ ತಗೊಳ್ತಾ ಇದ್ದೀವಿ.
ಓಕೆ.
ಸಂಪೂರ್ಣವಾಗಿ ಇಡಿ I T ದುರ್ಬಳಕೆ ಮಾಡಿಕೊಂಡು ಎಲ್ಲೆಲ್ಲ ಅಪೋಸಿಷನ್ ಲೀಡರ್ಗಳಿದ್ದಾರೆ ದೇಶದಲ್ಲಿ, ಎಲ್ಲಾ ಕಡೆಯಿಂದ ಕೆಲಸ ಮಾಡ್ತಾ ಇದ್ದಾರೆ. ಇದು ವಿರುದ್ಧ ನಾವು ಹೋರಾಟ ಮಾಡ್ತಾ ಇದ್ದೀವಿ. ಇವತ್ತು Rahul Gandhi ಮೇಲೆ, ಸೋನಿಯಾ ಗಾಂಧಿ ಮೇಲೆ, ನಮ್ಮ ಕಾಂಗ್ರೆಸ್ ಮುಖಂಡರ ಮೇಲೆ ಅವರು ಕೇಸ್ ಫೈಲ್ ಮಾಡಿದ್ದಾರೆ. ಅದು ರಾಜಕೀಯ ಪ್ರೇರಿತ ಮನಿ ಲಾಂಡ್ರಿಂಗ್ ಅಂತ ಹೇಳ್ತಾರೆ. ಯಾವ ಮನಿ ಲಾಂಡ್ರಿಂಗ್ ಆಗಿಲ್ಲ. ಒಂದು ಕಂಪನಿ ಚೇಂಜ್ ಮಾಡಿದ್ದಕ್ಕೆ, ಯಂಗ್ ಇಂಡಿಯಾ ಅಂತ ಮಾಡಿದ್ದಕ್ಕೆ ಇಂತಹ ಕೆಲಸ ಮಾಡ್ತಾ ಇದ್ದಾರೆ. ಇದಕ್ಕೆ ಹೆದರೋರಲ್ಲ, ಜಗ್ಗೋರಲ್ಲ, ಬಗ್ಗೋರಲ್ಲ, ನಾವು ಹೋರಾಟ ಮಾಡ್ತೀವಿ.
ಅಲ್ಲ, ತನಿಖೆ ಭಾಗವಾಗಿ ಇದಾಗಿದೆ, ಇದರಲ್ಲಿ ರಾಜಕೀಯ ಇಲ್ಲ ಅನ್ನುವಂಥ.
ಬೇಕಂತಾನೆ ರಾಜಕೀಯ ಮಾಡೋಂಥ ಕೆಲಸ ಮಾಡ್ತಾರೆ. ಇವ್ರಿಗೆ ನಾಚಿಕೆ ಆಗಬೇಕು. ಯಾವುದೇ ಒಂದು ಭಾರತೀಯ ಜನತಾ ಪಾರ್ಟಿ
ಅಭಿ, ಸೈಟ್ ತಗೊಳ್ಳೋದು ಬೆಟರಾ ಅಥವಾ ಅಪಾರ್ಟ್ಮೆಂಟ್ ತಗೊಳ್ಳೋದು ಬೆಟರಾ? ಚಿಂತೆ ಯಾಕೆ? ಒಬ್ಬ ರಿಯಲ್ ಎಸ್ಟೇಟ್ ಎಕ್ಸ್ಪರ್ಟ್ ಜೊತೆ ಮಾತಾಡು. ಹೌದಾ, ಹೇಗೆ? Boss Wallah.
Boss Wallah. Be the boss.
B J P ಲೀಡರ್ನ arrest ಮಾಡಿದಾರಾ, ಕೇಸ್ ಹಾಕಿದಾರಾ? ಇಡೀ ನಾವು ಹತ್ತು ವರ್ಷ ನೋಡ್ತಾ ಇದ್ದೀವಿ, ಸಿಕ್ಕಿದೆ Rahul Gandhi, ಸಿಕ್ಕಿದೆ ಸೋನಿಯಾ ಗಾಂಧಿ. ಇದೇ ರೀತಿ ಮಾಡಿ ಕಾಂಗ್ರೆಸ್ನ ಹತ್ತಿಕ್ಕುವಂತ ಕೆಲಸ ಮಾಡ್ತಾ ಇದ್ದಾರೆ. ಇಡೀ ದ್ವೇಷದ ರಾಜಕಾರಣ ಮಾಡ್ತಾ ಇದ್ದಾರೆ. ಅದರಿಂದ ಇದು ವಿರುದ್ಧ ನಾವು ನಮ್ಮ ಹೋರಾಟ ಮಾಡ್ತೀವಿ. ಹೆದರೋರೆಲ್ಲ ನಾವು ನಮ್ಮ ಹೋರಾಟ ಮಾಡ್ತೀವಿ. ಬೇಕಂತ ರಾಜಕೀಯ ಪ್ರೇರಿತ ದಾಳಿ ಇದು, ಪೊಲಿಟಿಕಲ್ ವಿಕ್ಟಿಮೈಸೇಷನ್. ಕೇಂದ್ರ ಸರ್ಕಾರ Rahul Gandhi ಅವ್ರನ್ನ, ಸೋನಿಯಾ ಗಾಂಧಿ ಅವ್ರನ್ನ ವಿರುದ್ಧ ಇವತ್ತು ಕೇಸನ್ನು ಫೈಲ್ ಮಾಡಿದ್ದಾರೆ. ಅದು ವಿರುದ್ಧ ನಾವು ಹೋರಾಟ ಮಾಡ್ತಾ ಇದ್ದೀವಿ.
ನಾಳಿನ ಸ್ವರೂಪ ಯಾವ ತರ ಇರುತ್ತೆ ಸರ್?
ನೋಡ್ಬೇಕು, ಇವತ್ತಾದ್ಮೇಲೆ ಮತ್ತೆ ತೀರ್ಮಾನ ಮಾಡ್ತೀವಿ. ಕೆ ಪಿ ಸಿ ಅಧ್ಯಕ್ಷರು D K Shivakumar ಅವರು ಕೂಡ ಪ್ರವಾಸದಲ್ಲಿದ್ದಾರೆ. ಅವ್ರು ಬಂದ್ಮೇಲೆ ಅಲ್ಲಿ ತೀರ್ಮಾನ ಮಾಡ್ತೀವಿ ನಾವು.
ಅಲ್ಲ, ಇಡಿ ಆಫೀಸ್ ಮುಂದೆನೆ ಮಾಡುವಂತ ಪ್ಲಾನ್ ಇದೆಯಾ ಅಥವಾ ಹೇಗೆ ಸರ್?
ಅಲ್ಲ, ನಾಳೆ ನೋಡ್ಬೇಕು, ಬಂದ್ಮೇಲೆ ತೀರ್ಮಾನ ತಗೊಳ್ತಾ ಇದ್ದೀವಿ.
ಓಕೆ.
ಸಂಪೂರ್ಣವಾಗಿ ಇಡಿ I T ದುರ್ಬಳಕೆ ಮಾಡಿಕೊಂಡು ಎಲ್ಲೆಲ್ಲ ಅಪೋಸಿಷನ್ ಲೀಡರ್ಗಳಿದ್ದಾರೆ ದೇಶದಲ್ಲಿ, ಎಲ್ಲಾ ಕಡೆಯಿಂದ ಕೆಲಸ ಮಾಡ್ತಾ ಇದ್ದಾರೆ. ಇದು ವಿರುದ್ಧ ನಾವು ಹೋರಾಟ ಮಾಡ್ತಾ ಇದ್ದೀವಿ. ಇವತ್ತು Rahul Gandhi ಮೇಲೆ, ಸೋನಿಯಾ ಗಾಂಧಿ ಮೇಲೆ, ನಮ್ಮ ಕಾಂಗ್ರೆಸ್ ಮುಖಂಡರ ಮೇಲೆ ಅವರು ಕೇಸ್ ಫೈಲ್ ಮಾಡಿದ್ದಾರೆ. ಅದು ರಾಜಕೀಯ ಪ್ರೇರಿತ ಮನಿ ಲಾಂಡ್ರಿಂಗ್ ಅಂತ ಹೇಳ್ತಾರೆ. ಯಾವ ಮನಿ ಲಾಂಡ್ರಿಂಗ್ ಆಗಿಲ್ಲ. ಒಂದು ಕಂಪನಿ ಚೇಂಜ್ ಮಾಡಿದ್ದಕ್ಕೆ, ಯಂಗ್ ಇಂಡಿಯಾ ಅಂತ ಮಾಡಿದ್ದಕ್ಕೆ ಇಂತಹ ಕೆಲಸ ಮಾಡ್ತಾ ಇದ್ದಾರೆ. ಇದಕ್ಕೆ ಹೆದರೋರಲ್ಲ, ಜಗ್ಗೋರಲ್ಲ, ಬಗ್ಗೋರಲ್ಲ, ನಾವು ಹೋರಾಟ ಮಾಡ್ತೀವಿ.
ಅಲ್ಲ, ತನಿಖೆ ಭಾಗವಾಗಿ ಇದಾಗಿದೆ, ಇದರಲ್ಲಿ ರಾಜಕೀಯ ಇಲ್ಲ ಅನ್ನುವಂಥ.
ಬೇಕಂತಾನೆ ರಾಜಕೀಯ ಮಾಡೋಂಥ ಕೆಲಸ ಮಾಡ್ತಾರೆ. ಇವ್ರಿಗೆ ನಾಚಿಕೆ ಆಗಬೇಕು. ಯಾವುದೇ ಒಂದು ಭಾರತೀಯ ಜನತಾ ಪಾರ್ಟಿ ಬಿಜೆಪಿ ಲೀಡರ್ನ ಅರೆಸ್ಟ್ ಮಾಡಿದಾರಾ, ಕೇಸ್ ಹಾಕಿದಾರಾ? ಇಡೀ ನಾವು ಹತ್ತು ವರ್ಷ ನೋಡ್ತಾ ಇದ್ದೀವಿ, ಸಿಕ್ಕಿದೆ Rahul Gandhi, ಸಿಕ್ಕಿದೆ ಸೋನಿಯಾ ಗಾಂಧಿ. ಇದೇ ರೀತಿ ಮಾಡಿ ಕಾಂಗ್ರೆಸ್ನ ಹತ್ತಿಕ್ಕುವಂತ ಕೆಲಸ ಮಾಡ್ತಾ ಇದ್ದಾರೆ. ಇಡೀ ದ್ವೇಷದ ರಾಜಕಾರಣ ಮಾಡ್ತಾ ಇದ್ದಾರೆ. ಅದರಿಂದ ಇದು ವಿರುದ್ಧ ನಾವು ನಮ್ಮ ಹೋರಾಟ ಮಾಡ್ತೀವಿ.